ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ನಮಸ್ಕಾರ ಸರ್ಕಾರ ಸರ್ ಓನರ್ ಓನರ್ ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ ಕಡೆ ಡಾಕ್ಯುಮೆಂಟ್ ಫ್ರೆಶ್ ಇದೆ ಸರ್ ಫ್ರೆಶ್ ಮಾಡ್ಸಿದಿರಾ ಹಾ ಲೋನ್ ಸರ್ ಕಡೆ ಇದೆ ಸರ್ ಕ್ಲಿಯರ್ ಆಯ್ತಲ್ಲ ಲೋನ್ ಇಲ್ಲ ಹಾ ಯಾವುದು ದೋಸ್ತ ಅಲ್ಲಿ ಕಡೆ ದೋಸ್ತ ಎಲ್ಎಸ್ ದೋಸ್ತ ಎಲ್ಲ ಫೋರ್ ಬೋಲ್ಟ್ ಫೋರ್ ಬೋಲ್ಟ್ ಫೋರ್ ಶೇರಿಂಗ್ ಬರ್ತದ ಇದು ಫೋರ್ ಶೇರಿಂಗ್ ಎಲ್ಎಸ್ ಇನ್ನ ಎಕ್ಸ್ಟ್ರಾ ಫಿಟಿಂಗ್ ಏನು ಮಾಡ್ಸಿಲ್ಲ ಕಡೆಗೆ ಸರ್ ಎಕ್ಸ್ಟ್ರಾ ಫಿಟಿಂಗ್ ಏನಿಲ್ಲ ಸರ್ ಇಲ್ಲ ಇಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗೈತೆ ಡಾಕ್ಯುಮೆಂಟ್ ಎಲ್ಲ ಫ್ರೆಶ್ ಇದೆ ಇದೆ ಕಡೆ ಬಾಡಿ ನೋಸ್ ಆದೈತೆ ಬಾಡಿ ಹೊಸದಾಗಿ ಹಾಕ್ಸಿದೀರಾ ಹಾ ಹೊಸದಾಗಿ ಹೊಸದಾಗಿ ಹಾಕ್ಸಿದೀವಿ ಬಾಡಿ ಸೈಡ್ ಅಲ್ಲಿ ಎರಡು ಹೊಸದ ಐತೆ ಎಲ್ ಟೈರ್ ಹೊಸದ ಐತೆ ಎಲ್ ಟೈರ್ 60% ಐತೆ ಸರ್ ರೀಪೇಂಟ್ ಏನಾದರೂ ಮಾಡ್ಸಿದೀರಾ ಗಾಡಿ ಇಲ್ಲ ಶೋರೂಮ್ ಪೇಂಟ್ ಆಗಿದೆ ಸರ್ ಗಾಡಿ ಶೋರೂಮ್ ಪೇಂಟ್ ಆಯ್ತಾ ಹಾ ಬ್ರಷ್ ಸ್ಟಿಚ್ ಅಪ್ ಆಗಿಲ್ಲ ನೀಟ್ ಆಗಿ ಇದೆ ಹಾ ಸಿಂಗಲ್ ಓನರ್ ಗಾಡಿ ಮೇಂಟೇನ್ ಚೆನ್ನಾಗಿದೆ ಶೋರೂಮ್ ಮೇಂಟೇನ್ ಸಿಕ್ಕ ಸರ್ ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ ಇದು ಸರ್ ಮೈಲೇಜ್ ಒಂದು 15 ದಿನ 16 ಕೊಡುತ್ತೆ ಸರ್ 15 ದಿನ ಲೊಕೇಶನ್ ಏನ ಗಾಡಿ ಇರೋದು ತುಮಕೂರು ಸರ್ ತುಮಕೂರು ಹ್ಮ್ ಅಲ್ಲಿ ಲೋಕಲ್ ಏನಾ ಹಾ ಅಲ್ಲೇ ಸರ್ ಲೋಕಲ್ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು ಸರಿ ಆರ್ ಲಕ್ಷದ ನಲವತ್ತ್ ಸಾವಿರ ರೂಪಾಯಿ ಹೇಳ್ತಾ ಇದೀನಿ ಆರ್ ನಲವತ್ತು ಹ್ಮ್ ಸಣ್ಣ ಪುಟ್ಟ ಹೆಚ್ಚಿಗೆ ನಿವೇಶಗಳು ಮಾಡಿ ಕೊಡ್ತೀನಿ ಲೋನ್ ಆಪ್ಷನ್ ಐತೆ ಸರ್ ಕಡೆದು ಹ್ಮ್ ಸರ್ ಐತೆ ಸರ್ ಲೋನ್ ಆಪ್ಷನ್ ಲೋನ್ ಆಪ್ಷನ್ ಐತೆ ಆಯ್ತು ಆರ್ ನಲವತ್ತು ಹೇಳ್ತಾ ಇದ್ರೆ ಸ್ಟ್ರೈಟ್ ನಿವೇಶಗಳು ಹ್ಮ್ ಆರ್ ಹ್ಮ್ ಲೋನ್ ಆಪ್ಷನ್ ಐತೆ ಅಲ್ಲ ಕಡೆದು ಹ್ಮ್ ಸರ್ ಐತೆ ಸರ್ ಅದು ತುಮಕೂರು ಅಲ್ಲ ಲೊಕೇಶನ್ ಆ ತುಮಕೂರು ಲೊಕೇಶನ್ ದೋಸ್ತ್ ಪ್ಲಸ್ ದೋಸ್ತ್ ಎಲ್ ಎಸ್ ದೋಸ್ತ್ ಎಲ್ ಎಸ್ ಫೋರ್ ಬೋಲ್ಟ್ ಫೋರ್ ಓಕೆ ಸರ್ ಅಪ್ಡೇಟ್ ಮಾಡ್ತೀವಿ ಗಾಡಿ ಹ್ಮ್ ನಮ್ಮ ಕಡೆ ಬಂದ್ರೆ ನಿವೇಶಗಳು ಮಾಡಿ ಗಾಡಿ ಕೊಡಿ ಓಕೆ ಸರ್ ಓಕೆ సార్ అప్డేట్ మిబడి ముంచింక్ ఏం సార్